ಸ್ಪರ್ಧಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಒಂದು ಲೈನಲ್ಲಿ ಏನು ಹೇಳ್ಬೋದು ಅಂತ. ಚೈತ್ರಾ ಕುಂದಾಪುರ್ ಮೊದಲೇದಾಗಿ.
ಅಂದರೆ ಅವಳಿಗೆ ತುಂಬ ತಿಳುವಳಿಕೆ ಇರುವಂಥ ಒಂದು ಲೇಡಿ.
ಶಿಶಿರ್.
ಶಿಶಿರ್ ಅಂತ ಬಂದು ಅವರು ಅಷ್ಟೇ, ಅವರ ಭಾಷೆಯಲ್ಲಿ ಸ್ಪಷ್ಟತೆ ಇದೆ, ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಇದೆ. ತುಂಬ ಬ್ರಿಲಿಯಂಟಾಗಿ ಅವರ ಮೂವ್ಸ್ಗಳನ್ನ ತಗೋತಾರೆ. ಎಲ್ಲಿ ಮಾತಾಡಬೇಕೋ ಅಲ್ಲಿ ತುಂಬ ಚೆನ್ನಾಗಿ ಮಾತಾಡಿ ಅದನ್ನು ಅವ್ರು ಗಳಿಸ್ಕೊತಾರೆ.
ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್, ನಾನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ಅಂದರೆ ಅವರು ಹಿಂಗೆ ಕಣ್ಣಲ್ಲೇ ಹಿಂಗೆ ನೋಡ್ಕೊಂಡು ಸ್ಕೆಚ್ ಹಾಕ್ತಾರೆ, ಏನೋ ಮಾಡ್ತಾರೆ. ನಾನೊಂದ್ಸಲ ಕುತಂತ್ರಿ ಅಂತಲೂ ಅವ್ರಿಗೆ ಕೊಟ್ಟಿದ್ದೆ. ಬಟ್ ಅವ್ರು ಹಂಗಲ್ಲ. ನಾನು ಅವ್ರ ಜೊತೆ ಲಾಸ್ಟ್ ವೀಕು ಕಳೆದಂಥ ಕ್ಷಣಗಳಲ್ಲಿ ಇಲ್ಲ, ಅವರು ಒಳ್ಳೆ ಒಂದು ಮನಸ್ಸಿದೆ, ಹೇಳಿದ್ದನ್ನು ಕೇಳ್ತಾರೆ, ಅರ್ಥ ಮಾಡ್ಕೋತಾರೆ, ತಾಳ್ಮೆ ಇದೆ. ಅವ್ರಿಗೂ ಕೂಡ ಗೆಲ್ಲೋ ಅಂಥ ಅರ್ಹತೆಗಳಿದೆ. ಅವ್ರಿಗೆ ಒಳ್ಳೇದಾಗಬೇಕು. ಅಂದರೆ ಕೆಲವೊಮ್ಮೆ ಆ ಅನ್ವಾಂಟೆಡ್ ಸ್ಟ್ರಾಟಜೀಸ್ನ ಯೂಸ್ ಮಾಡೋದು ಬಿಟ್ಟು ನ್ಯಾಯವಾಗಿ ಆಟ ಆಡಬೇಕು.
Trivikram.
Very strong contestant. Mentally ಇರ್ಬೋದು, ಫಿಸಿಕಲಿ ಇರ್ಬೋದು, ಅವ್ರಿಗೆ ಏನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಕ್ಲಾರಿಟಿ ಇರುತ್ತೆ. ಆ್ಯಂಡ್ ಆ ವ್ಯಕ್ತಿ ಹೆಂಗೆ ಅಂತಲೇ ಬಂದಿದ್ದ ದಿನದಲ್ಲೇ ಪ್ರತಿಯೊಬ್ಬರದ್ದು ಇಂಟ್ರಡಕ್ಷನ್ ತೊಗೊಂಡು ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರ ಜೊತೆ ಹೆಂಗಿರಬೇಕು ಅಂತ ತಿಳ್ಕೊಂಡ್ರು. ಆ ಬ್ರಿಲಿಯನ್ಸಿ ಎಲ್ಲರಿಗೂ ಇರಲ್ಲ. ಪ್ರತಿಯೊಬ್ಬರದ್ದು ನಿಮ್ಮ ಬಗ್ಗೆ ನೀವು ಹೇಳಿ ಅಂತಂದ್ಬಿಟ್ಟು ಕೇಳಿದ್ರು. ನನಗೆ ಅಲ್ಲಿ ಗೊತ್ತಾಗಲಿಲ್ಲ ಯಾಕೆ ಅಂತ, ಏ ಪರಿಚಯ ಆಗಲಿ ಅಂತ. ಆಮೇಲೆ ಗೊತ್ತಾಯಿತು ಆ ಒಂದು ಅವ್ರು ಯೂಸ್ ಮಾಡಿದ್ದು ಏನಂತಂದರೆ, ಅವ್ರ ಬಗ್ಗೆ ತಿಳ್ಕೊಂಡು ಅವರಲ್ಲಿ ವೀಕ್ ಪಾಯಿಂಟ್ ಯಾವುದು, ಪ್ಲಸ್ ಪಾಯಿಂಟ್ ಯಾವುದು, ಅವ್ರ ಜೊತೆ ನಾನು ಹೆಂಗೆ ಆಟ ಆಡಬೇಕು, ಅವ್ರ ಜೊತೆ ನಾನು ಹೆಂಗೆ ಆಡಿದ್ರೆ ಮನೇಲಿ ಸರ್ವೈವ್ ಆಗ್ಬೋದು ಅನ್ನೋ ತುಂಬ ಚೆನ್ನಾಗಿ ಕ್ಲಾರಿಟಿ ತೊಗೊಂಡು ಇರೋವಂಥ ವ್ಯಕ್ತಿ ತ್ರಿವಿಕ್ರಮ್.
ಭವ್ಯ.
ಭವ್ಯ ಹೆಂಗೆ ಅಂತಂದರೆ, ಆಚೆಗಡೆ ನೋಡೋಕ್ಕೆ ತುಂಬ ಮೆಚೂರ್ಡ್ ಆಗಿದ್ದಾಳೆ, ಬಟ್ ಒಳಗಡೆ ತುಂಬ ಒಂದು ಒಳ್ಳೆ ಮನಸ್ಸಿದೆ ಹುಡುಗಿಗೆ. ಒಳ್ಳೇದಾಗಲಿ ಅವಳಿಗೂ ಕೂಡ. ಒಂದು ಮಗು ನೇಚರು ಹೆಂಗೆ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ ಅದು ಕಿಡ್ ಅಂತ. ತುಂಬ ಮೆಚೂರ್ಡು, ಏನೋ ಸಖತ್ ಪ್ಲ್ಯಾನ್ ಯೂಸ್ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ, ಬಟ್ ಒಳಗಡೆ ತುಂಬ ಒಳ್ಳೆ ಹಾರ್ಟ್ ಇರೋ ಹುಡುಗಿ.
ಧರ್ಮ ಅವರು.
ಅಂದರೆ ನೀವು ಹೇಳಿದ್ರಲ್ಲ ಫೇಕ್ ಯಾರು ರಿಯಲ್ ಯಾರು ಅಂತ, ಯಾವುದೇ ರೀತಿ ಫೇಕ್ನೆಸ್ ಮಾಡದೆ, ಯಾವುದೇ ರೀತಿ ಅನ್ನೆಸೆಸರಿ ಡ್ರಾಮಾಗಳನ್ನ ಮಾಡದೆ, the real personality ಆಚೆಗಡೆ ಏನಿತ್ತು ಆ ಪರ್ಸ್ನಾಲಿಟಿಗಳನ್ನ ಒಳಗಡೆ, ಅದೇ ಪರ್ಸ್ನಾಲಿಟಿನ ಒಳಗಡೆ ಮೇಂಟೈನ್ ಮಾಡ್ತಿರೋ ತುಂಬ ಪೇಷನ್ಸ್ ಇರೋ ವ್ಯಕ್ತಿ and such a gentle man, ತುಂಬ ಡೀಸೆಂಟ್, ತುಂಬ respectful person.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.